ಸಿನಿಮಾ ಮಾಡಿ ಚಿತ್ರರಂಗಕ್ಕೆ ನಮ್ಮ ಥಿಯೇಟರ್ ತರೋದು ಎಷ್ಟು ಕಷ್ಟ ಅಂತ ನಿಮಗೆಲ್ಲ ಗೊತ್ತು ಒಂದು ಸಿನಿಮಾ ಆಗ್ಬೇಕಂದ್ರೆ ನನ್ನೊಬ್ಬನ ಕಡೆಯಿಂದ ಆಗೋಲ್ಲ ಸರ್ ಒಬ್ಬ ಸಹ ನಿರ್ದೇಶಕನಿಂದ ಹಿಡಿದು ಅಸೋಸ್ಟೇಟಿಂದ ಹಿಡಿದು ಒಬ್ಬ ಕಾಫಿ ಟೀ ಕೊಡೋ ಕೂಡ ತುಂಬ ಇಂಪಾರ್ಟ್ ಆಗ್ತಿ ಇಂಪಾರ್ಟೆಂಟ್ ಆಗ್ತಾನೆ ಸಿನಿಮಾದಲ್ಲಿ ಪ್ರತಿಯೊಬ್ಬ ಕಲಾವಿದರು ಪ್ರತಿಯೊಬ್ಬ ಟೆಕ್ನಿಷಿಯನ್ನು ಈ ಸಿನಿಮಾ ನಂದು ಅಂತ ವರ್ಕ್ ಮಾಡಿದ್ದಾರೆ ಅವ್ರಿಗೆಲ್ಲರಿಗೂ ನಾನು ಕುರುದರ್ತೆ ಹೇಳಕ್ಕೆ ಇಷ್ಟಪಡ್ತೀನಿ ಇವತ್ತು ನಾವು ಒಬ್ಬ ಹೊಸ ನಿರ್ದೇಶಕ ಚಿತ್ರರಂಗಕ್ಕೆ ಬಂದಾಗ ಒಂದೊಳ್ಳೆ ಕಂಟೆಂಟ್ ಮಾಡಬೇಕು ಸಿನಿಮಾ ರಂಗಕ್ಕೆ ಒಂದೊಳ್ಳೆ ಕೊಡುಗೆ ಕೊಡಬೇಕು ಅಂತ ಸಾವಿರಾರು ಜನ ಕನಸಲ್ಲಿ ಕಂಡಂಥ ಒಬ್ಬ ನಿರ್ದೇಶ ಆತ ನಿರ್ದೇಶನ ನಾನು ಒಬ್ಬ ನಿರ್ದೇಶಕ ಒಂದೊಳ್ಳೆ ಸಿನಿಮಾ ಲೇಡೀಸ್ ಬರೋ ಕಂಟೆಂಟ್ ಇಟ್ಕೊಂಡು ವಿಭಿನ್ನವಾದ ಟೈಟ್ಲ್ ನೋಡೋದಕ್ಕೆ ಇನ್ಚಾರ್ಜ್ಗೆ ವಿಭಿನ್ನವಾದ ಕತೆ ಇದೆ ಸಿನಿಮಾದಲ್ಲಿ ಅಂತ ಇವಾಗ ಇವಾಗಾಗಲಿ ಜನ ಪ್ರೂವ್ ಮಾಡಿದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್ ಚಿತ್ರರಂಗದಲ್ಲಿ ಏನು ಗೊತ್ತಾ ಸರ್ ಇವತ್ತು ನಾವು ಏನೋ ಒಂದು ಒಳ್ಳೆ ಕಂಟೆಂಟ್ ಕೊಡ್ಬೋದು ಒಂದೊಳ್ಳೆ ಸಿನಿಮಾ ಮಾಡ್ಬೋದು ಪ್ರೇಕ್ಷಕ ಚಿತ್ರಮಂದಿರಕ್ಕೆ ಬಂದು ನೋಡೋದಿದೆ ಗೊತ್ತಾ ಸರ್ ಅದು ಅದು ಎಲ್ಲಿಲ್ಲದ ಹರ ಸಾಹಸ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್ ಯಾಕೆ ಗೊತ್ತಾ ಸರ್ ಅವ್ನಿಗೆ ಹೃದಯ ಟಚ್ ಆಗಬೇಕು ಅವ್ನಿಗೆ ಹೃದಯ ಟಚ್ ಆದರೆ ಮಾತ್ರ ಸರ್ ಅವನು ಹೆಜ್ಜೆ ಹೆಜ್ಜಾಗೋದಕ್ಕೆ ಸಾಧ್ಯ ಲೇಡೀಸ್ ಬರ್ ಅಂದರೆ ಟೈಟ್ಲಲ್ಲಿ ಅಂತ ಕೇಳಿದ ತಕ್ಷಣ ಅನ್ಬೋದು ಓ ಇದು ಮದ್ಯಪಾನಕ್ಕೆ ಹೀಗೆ ಅನ್ಬೋದು ಬಟ್ ಅದನ್ನು ಮೀರಿ ಒಂದು ಒಳ್ಳೆಯ ಮೆಸೇಜ್ ಇದೆ ಅಂತ ಇವತ್ತು ಕನ್ನಡ ಜನ ಹೋದ ಕಡೆ ಎಲ್ಲ ನನಗೆ ಗುರುತಿಸ್ತಾ ಇದ್ದಾರೆ ಮಾತಾಡಿಸ್ತಾ ಇದ್ದಾರೆ ಅನ್ನೋದಕ್ಕೆ ಕಾರಣ ನನ್ನ ತಂಡ ಹಾಗೆ ನಿರ್ಮಾಪಕರು ಒಂದೊಳ್ಳೆ ಸಿನಿಮಾ ಆಗಿದೆ ಅನ್ನೋದಕ್ಕೆ ನಾನು ಒಪ್ಪನೇ ಕಾರಣಲ್ಲ ಇಷ್ಟೆಲ್ಲ ಸೇರಿ ಒಂದೊಳ್ಳೆ ಸಿನಿಮಾ ಆಗಿದೆ ಇವತ್ತು ಇಪ್ಪತ್ತೈದನೇ ದಿನ ಸೆಲೆಬ್ರೇಷನ್ ನಾನು ನನ್ನ ಖುಷಿ ಅಲ್ಲ ಇವತ್ತು ಚಿತ್ರರಂಗದ ಒಂದು ನನ್ನಂಥ ನಿರ್ದೇಶಕನ ಕನಸಾಗಿರುತ್ತೆ ಅದು ಸೊ ಹಾಗಾಗಿ ಪ್ರತಿಯೊಬ್ಬ ಕಲಾವಿದರು ಪ್ರತಿಯೊಬ್ಬ ಟೆಕ್ನಿಷಿಯನ್ನು ಅದರ ಹೆಚ್ಚಾಗಿ ಇವತ್ತು ಕೆಲವೊಂದು ತಂತ್ರಜ್ಞರು ನನ್ನ ಕಾರ್ಯಕ್ರಮಕ್ಕೆ ಕಾರಣಾಂತರದಿಂದ ಬರೋಕ್ಕಾಗಿಲ್ಲ ಅವರು ಕೂಡ ಈ ವೇದಿಕೆ ಮುಖಾಂತರ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಸೊ ಹಾಗಾಗಿ ಈ ಗೆಲುವು ನಂದು ಒಬ್ಬಂದು ಎಲ್ಲ ಟೀಮ್ ಗೆಲುವು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಇಷ್ಟು ಹೇಳ್ತಾ ನಾನು ಮಾತುಗಳು ಮುಗಿಸ್ತಾ ಇದ್ದೀನಿ ಥ್ಯಾಂಕ್ ಯು ಸೋ ಮಚ್ ಸರ್ ಹಾಗೆ ಇನ್ನೊಂದು ಸರ್ ಇನ್ನೊಂದು ಹೆಚ್ಚಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು ಇದ್ರ ಮೀರಿ ನಮ್ಮ ಪತ್ರಕರ್ತರು ಮಾಧ್ಯಮದ ಕೆಲಸ ಸರ್ ನನ್ನ ಕೆಲಸ ಎಳ್ಳಷ್ಟಾಗಿರ್ಬೋದು ಸರ್ ನಿಮ್ಮ ವರ್ಕ್ ಸರ್ ನೀವು ಕೊಟ್ಟಿರೋ ಒಂದು ಪ್ರೋತ್ಸಾಹ ಬೆಂಬಲ ಇವತ್ತು ಈ ಸ್ಟೇಜ್ ಮೇಲೆ ಇಲ್ಲ ಕಾರಣ ಸರ್ ನಿಮ್ಮ ವೃಂದಗಳು ಯಾವತ್ತು ನನ್ನ ಚಿರಮಣ ಆಗಿತ್ತು ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೊ ಮಚ್ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ

ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ